ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶಿಷ್ಟಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರುಂ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರು ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ಭವ್ಯ ಗ್ರಂಥರೂಪ ಗದ್ಯವಾಗಿದೆ. 82ರಿಂದ 92ರವರೆಗೆ 10 ಜನ ವರದರ ಚಿಂತನೆಯನ್ನು ಮಾಡುತ್ತಿದ್ದೆವು. 10 ಜನ ವರದರು ಜೀವರ ಪ್ರಕರಣವೆಂದೆನಿಸಿದೆ. ಪ್ರಸ್ತುತ ಜೀವ ಮತ್ತು ಭಗವಂತನ ಬಿಂಬ ಪ್ರತಿಬಿಂಬವನ್ನು ಚಿಂತಿಸುತ್ತಿದ್ದೆವು. ಇದರ ವಿಶೇಷ ಆಕಾರವಾಗಿ ಚಿಂತಿಸುವಾಗ ಬಿಂಬ ಭಗವಂತನಾದರೆ ಪ್ರತಿಬಿಂಬ ಜೀವ ಎಂಬುದು ನಮಗೆ ಮೊಟ್ಟ ಮೊದಲಿಗೆ ತಿಳಿದುಕೊಳ್ಳಬೇಕು. ಪ್ರತಿಬಿಂಬ ಎಂದರೆ ಬಿಂಬನ ಪ್ರತಿಯಂತೆ ಅಂತ ಹೆಸರು. ಪ್ರತಿ ಎಂದಾಗ ಯಾವುದಕ್ಕೆ ಪ್ರತಿ ಎಂದರೆ ಸಾದೃಶ್ಯ ಮತ್ತು ಅಧೀನದಲ್ಲಿರುವಿಕೆಗೆ ಮಾತ್ರ ಅಂತ ತಿಳಿಯಬೇಕು. ಭಗವಂತನಲ್ಲಿ ಅನಂತ ಧರ್ಮಗಳಿದೆ. ಆ ಎಲ್ಲ ಧರ್ಮಗಳು ಜೀವನಲ್ಲಿ ಪ್ರತಿಫಲಿತವಾಗುವುದಿಲ್ಲ. ಯಾಕಾಗುವುದಿಲ್ಲ ಅಂದರೆ ಭಗವಂತನೇ ಸ್ವಾಂಶರಾಗಿದ್ದರೆ ಮಾತ್ರ ಪ್ರತಿಫಲಿತವಾಗುತ್ತದೆ, ಭಿನ್ನಾಂಶವಾದ್ದರಿಂದ ಪ್ರತಿಫಲಿತವಾಗುವುದಿಲ್ಲ. ಇದನ್ನು ತಿಳಿಸಿಕೊಡೋಕ್ಕೋಸ್ಕರವಾಗಿ ಭಗವಂತ ಮತ್ತು ಜೀವರು ಅಂಶಾಂಶ ಯೋಗದಲ್ಲಿ ನಾವು ತಿಳಿದುಕೊಂಡಾಗ ಎಲ್ಲ ಜೀವರು ಭಿನ್ನಾಂಶರು. ಮತ್ಸ್ಯಾದಿ ರೂಪಗಳು ಭಗವಂತನ ಅನಂತ ರೂಪಗಳು ಅಭಿನ್ನಾಂಶಗಳು, ಅಂದರೆ ಅದೆಲ್ಲವೂ ಸ್ವಾಂಶಗಳು. ಜೀವರು ಭಿನ್ನಾಂಶರು. ಭಿನ್ನಾಂಶರಾದ್ದರಿಂದ ಭಗವಂತನ ಈ ಎಲ್ಲ ಗುಣವೂ ಇಲ್ಲಿ ಪ್ರತಿಫಲಿತವಾಗುವುದಿಲ್ಲ. ಸ್ವಾಂಶದಲ್ಲಿ ಎಲ್ಲ ಗುಣಗಳು ಸ್ವಾಭಾವಿಕವಾಗಿಯೇ ಇರುತ್ತದೆ. ಆದ್ದರಿಂದ ಸ್ವಾಂಶರಾದ ಭಗವದ್ರೂಪಗಳಲ್ಲಿಯೂ ಮೂಲ ರೂಪದಲ್ಲಿಯೂ ಅತ್ಯಂತ ಅಭಿನ್ನವಾಗಿಯೂ ತಿಳಿಯಬೇಕು. ಮತ್ತು ಭಗವಂತನಿಗೂ ಮತ್ತು ನಿರಂಶನಾದ ಭಿನ್ನಾಂಶರಾದ ಜೀವರುಗಳಲ್ಲಿ ಪ್ರತಿಬಿಂಬ ರೂಪ ಅಂತ ತಿಳಿಯಬೇಕು. ಈ ಪ್ರತಿಬಿಂಬರಾದವರಲ್ಲಿ ಭಗವಂತನ ಯಾವ ಗುಣವೂ ಪ್ರತಿಫಲಿತವಾಗುವುದಿಲ್ಲ. ಅಂದರೆ ಏನರ್ಥ? ಭಗವಂತನಿಂದ ಅತ್ಯಂತ ಭಿನ್ನನಾಗಿದ್ದಾರೆ ಎಂಬುದನ್ನು ತಿಳಿಯಬೇಕು. ಇದನ್ನು ತಿಳಿಯುವುದಕ್ಕೋಸ್ಕರವಾಗಿ ಶ್ರೀ ವೇದವ್ಯಾಸದೇವರು ಅತಏವ ಚ ಉಪಮ ಸೂರ್ಯಕಾದಿವತು ಎಂಬ ಸೂತ್ರವನ್ನು ರಚಿಸಿಕೊಟ್ಟಿದ್ದಾರೆ. ಇದರ ವಿಶೇಷ ಚಿಂತನೆಯನ್ನು ನಾವು ಮಾಡಿದಾಗ ಬಿಂಬ ಪ್ರತಿಬಿಂಬದ ಮಾಹಿತಿ ಸರಿಯಾದ ಅರ್ಥ ನಮಗೆ ತಿಳಿದುಕೊಳ್ಳಬಹುದು. ಈ ಅಧಿಕರಣ ಮತ್ತು ಸೂತ್ರ ಅರ್ಥ ಏನು? ಅತ್ರ ಈಶಸ್ಯ ಜೀವೇನ ಭೇದಾಭೇದೌ ನ ಇತಿ ಉಚ್ಯತೆ. ಈ ಅಧಿಕರಣದಲ್ಲಿ ಭಗವಂತನಿಗೆ ಜೀವರಿಂದ ಭೇದಾಭೇದಗಳು ಇಲ್ಲ, ಅತ್ಯಂತ ಭೇದವೇ ಇದೆ ಎಂಬುದನ್ನು ಸಮರ್ಥನೆ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಅತಏವ ಉಪಮಾ ಸೂರ್ಯಕಾದಿವತು ಎಂಬ ಸೂತ್ರ ಹೊರಟಿದೆ. ಇದು ಬ್ರಹ್ಮಸೂತ್ರದ 2ನೇ ಪಾದ 2ನೇ ಅಧ್ಯಾಯದ 18ನೇ ಸೂತ್ರವಾಗಿದೆ. ಉಪಮೇತ್ಯನಂತರಂ ನ ಭೇದಾತಿಥಿ ಸೂತ್ರಾತಿಥಿ ಚೇನ್ನ ಇತ್ಯ ಅನುವರ್ತನೀಯಂ ತಥೋ ಹಿ ಅಸ್ಯ ಇತ್ಯತೋ ಹಿ ಅಸ್ಯ ಇತಿ ಚ ಸೂರ್ಯಕಾದಿವಚ್ಛ ಇತಿ ಭಿನ್ನಕ್ರಮಃ ಅತ ಏವ ಇತಿ ತಂತ್ರಂ. ಉಪಮಾ ಪದದ ಅನಂತರ ನ ಭೇದಾದಿತಿ ಎಂಬ ಸೂತ್ರದಿಂದ ಇತಿ ಚೇನ್ನ ಎಂಬ ಪದಗಳನ್ನು ಅನುವರ್ತನೆ ಮಾಡಿಕೊಳ್ಳಬೇಕು. ತಥೋ ಹಿ ಅಸ್ಯ ಎಂಬ ಸೂತ್ರದಿಂದ ಹಿ ಅಸ್ಯ ಎಂಬ ಪದಗಳು ಅನುವೃತ್ತವಾಗುವುದು. ಚ ಶಬ್ದವು ಸೂತ್ರದಲ್ಲಿ ಸೂಚಿಸುವ ಕ್ರಮಕ್ಕಿಂತ ಭಿನ್ನವಾದ ರೀತಿಯಲ್ಲಿ ಸೂರ್ಯಕಾದಿವ ಛ ಎಂದು ಅನ್ವಿತವಾಗುವುದು. ಅತಏವ ಎಂಬ ಪದಗಳು ಒಮ್ಮೆ ಪ್ರಯುಕ್ತವಾಗಿದ್ದರೂ ಅನೇಕ ರೀತಿಯಿಂದ ಉಪಕಾರವಾಗುವಂತೆ ಯೋಜಿಸಲ್ಪಡುವುದು. ಇದು ಸೂತ್ರದಲ್ಲಿ ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕು. ಅತಏವ ಈಷದ್ರೂಪಾಣಾಮ ಭೇದಸ್ಯ ನ ಸ್ಥಾನತೋ ಇಚ್ಛತೋಕ್ತಾದೇವ ಅತಏವ ಚೇತನ ಅಂಶಾಂಶಿತ್ವಾದಿಹೇತೋರೇವ ಅಸ್ಯ ಜೀವಸ್ಯ ಉಪಮ ಮತ್ಸ್ಯಾದಿ ಸಾಮ್ಯಂ ಮತ್ಸ್ಯಾದಿವತು ಈಶಾ ಅಭೇದ ಇತಿ ಯಾವತ್ ಇತಿ ಚೇನ್ನ ಸೂರ್ಯಕಾದಿವತು ಸೂರ್ಯಾದಿ ಪ್ರತಿಬಿಂಬ ಸೂರ್ಯಕಛಾಯಾದಿವತು ಯೋಗ್ಯತೆಯ ಪ್ರತಿಬಿಂಬತ್ವಾದಿತಿ ಹೇತೋರನ್ವಯತಿ ಜೀವಃ ನ ಈಶಾ ಭಿನ್ನಃ ಇತಿ ಸಾಧ್ಯಾಸಮುಚ್ಚಯೇ ಚ ಸೂರ್ಯಕಾದಿ ಪ್ರತಿಬಿಂಬತ್ವಾತ್ ಸೂರ್ಯಾದೀನ ಯಥಾ ನಾಭಿಃ ನ ತಥಾ ಜೀವೋಪಿ ಈಶೇನ ಇತ್ಯರ್ಥಃ. ಅತಏವ ಭಗವಂತನಿಗೂ ಅವನ ರೂಪಗಳಿಗೂ ಅಭೇದವನ್ನು ನ ಸ್ಥಾನತಃ ಎಂಬ ಸೂತ್ರದಿಂದ ಹೇಳುವುದೆಂದರೆ, ಅತಏವ ಚೇತನವಾಗಿರುವಿಕೆ, ಭಗವಂತನ ಅಂಶವಾಗಿರುವಿಕೆ ಮೊದಲಾದ ಹೇತುಗಳಿಂದಲೇ ಅಸ್ಯ ಈ ಜೀವನಿಗೆ ಉಪಮ ಮತ್ಸ್ಯಾದಿ ಭಗವದ್ರೂಪಗಳ ಸಾಮ್ಯ, ಮತ್ಸ್ಯಾದಿಗಳಿಗೆ ಇರುವಂತೆ ಭಗವಂತನ ಅಭೇದವೆಂದು ತಾತ್ಪರ್ಯ ಇರುವುದಾದರೆ ಅದು ಸರಿಯಲ್ಲ. ಸೂರ್ಯಕಾದಿವತು ಸೂರ್ಯ ಮೊದಲಾದ ಪ್ರತಿಬಿಂಬಗಳಾದ ಸೂರ್ಯಕ ಅಂದರೆ ನೆರಳು ಮೊದಲಾದವುಗಳಂತೆ ಅನ್ವಯ ಯೋಗ್ಯವಾದುದರಿಂದ ಪ್ರತಿಬಿಂಬವಾದುದರಿಂದ ಎಂಬ ಹೇತು ಅನ್ವಿತವಾಗುವುದು. ಚ ಶಬ್ದ ಜೀವನು ಭಗವಂತನಿಂದ ಅಭಿನ್ನನಲ್ಲ ಎಂಬ ಸಾಧ್ಯದ ಸಮುಚ್ಚಯವನ್ನು ಸೂಚಿಸುವುದು. ಸೂರ್ಯಕ ಮೊದಲಾದ ಸೂರ್ಯ ಪ್ರತಿಬಿಂಬವಾದುದರಿಂದ ಸೂರ್ಯಾದಿಗಳಿಂದ ಹೇಗೆ ಅಭಿನ್ನವಲ್ಲವೋ ಹಾಗೆಯೇ ಜೀವನು ಈಶನ ಪ್ರತಿಬಿಂಬವಾದುದರಿಂದ ಈಶನಿಂದ ಅಭಿನ್ನನಲ್ಲ ಎಂದರ್ಥ. ಯದ್ವಾ ಅತಏವ ಇತ್ಯಾವರ್ತತೆ ದ್ವಿತೀಯಂ ಉಪಮಾ ಇತ್ಯೇತ್ ಅತಃ ಪರಃ ಯೋಜ್ಯಂ ಆಜ್ಯಂ ತಂತ್ರಂ ಉಪಮಾ ಶಬ್ದಃ ಉಪಮಾವತ್ ಪ್ರತಿಬಿಂಬಪರಃ. ಅತಏವ ಮತ್ಸ್ಯಾದಿ ಸ್ವಾಂಶರೂಪಾಣಾಂ ಈಶೇನ ಜ್ಞಾನಾಜ್ಯ ವಿಶೇಷಸ್ಯ ಉಕ್ತಾದೇವ ಅತಏವ ಜೀವಸ್ಯಾಪಿ ಸ್ವರೂಪಾಂಶತ್ವೇ ಮತ್ಸ್ಯಾದ್ಯ ವಿಶೇಷಾತಾದೇವ ಉಪಮಾ ಪ್ರತಿಬಿಂಬಃ ಈಶ ಪ್ರತಿಬಿಂಬೋ ಜೀವಃ. ಅತಏವ ಈಶ ಪ್ರತಿಬಿಂಬತ್ವಾದೇವ ಸೂರ್ಯಕಾದಿವತು ನ ಈಶಾ ಭಿನ್ನಃ ಜೀವ ಇತಿ ಚ ಅಸ್ಯ ಅರ್ಥಃ. ಅಥವಾ ಅತಏವ ಎಂಬ ಪದಗಳು ಆವೃತ್ತವಾಗುವುದು. ಎರಡನೆಯ ಅತಏವ ಪದಗಳನ್ನು ಉಪಮಾ ಪದದ ನಂತರ ಯೋಜಿಸಬೇಕು. ಮೊದಲನೇ ಅತಏವ ಎಂಬ ಪದಗಳನ್ನು ಅನೇಕ ಅವಕಾಶವಾಗುವಂತೆ ಯೋಜಿಸಬೇಕು. ಉಪಮಾ ಶಬ್ದ ಬಿಂಬದ ಉಪಮೆಯನ್ನು ಪಡೆದಿರುವ ಪ್ರತಿಬಿಂಬವನ್ನು ಹೇಳುವ ತಾತ್ಪರ್ಯವುಳ್ಳದ್ದು. ಅತಏವ ಮತ್ಸ್ಯ ಮೊದಲಾದ ಭಗವತ್ ಸ್ವರೂಪವಾಗಿರತಕ್ಕಂಥ ರೂಪಗಳಿಗೆ ಭಗವಂತನಿಂದ ಜ್ಞಾನಾದಿ ವಿಷಯಗಳಲ್ಲಿ ಯಾವುದೇ ವಿಶೇಷವಿಲ್ಲವೆಂದು ಹೇಳಿರುವುದರಿಂದಲೇ ಅತಏವ ಜೀವನು ಭಗವತ್ ಸ್ವರೂಪಾಂಶವಾಗಿದ್ದಲ್ಲಿ ಮತ್ಸ್ಯಾದಿ ರೂಪಗಳಂತೆ ಯಾವುದೇ ವಿಶೇಷ ಇಲ್ಲದಿರುವಂತಾಗುವ ಪ್ರಸಂಗವಿರುವುದರಿಂದಲೂ ಉಪಮಾ ಪ್ರತಿಬಿಂಬನಾದವನು ಜೀವನು ಭಗವಂತ ಪ್ರತಿಬಿಂಬನಾಗಿರುವನು. ಅತಏವ ಈಶನ ಪ್ರತಿಬಿಂಬನಾದುದರಿಂದಲೇ ಸೂರ್ಯಕಾದಿಗಳು ಹೇಗೆ ಸೂರ್ಯ ಭಿನ್ನವಲ್ಲವೋ ಹಾಗೆಯೇ ಜೀವನು ಈಶ ಅಭಿನ್ನನಲ್ಲ ಎಂದು ಸೂತ್ರದ ಅರ್ಥವಾಗಿದೆ. ಆದ್ಯೇ ಅರ್ಥೇ ಹೇತುಸಿದ್ಧಿ ರೂಪಂ ರೂಪಂ ಇತ್ಯಾದಿ ಶ್ರುತ್ಯಾದೀನ ಅಂತ್ಯೆ ಅರ್ಥೇ ಸೂತ್ರೋಕ್ತಯುಕ್ತಾದೀನ. ಸೂತ್ರಕ್ಕೆ ಮೇಲೆ ಹೇಳಿದ ಎರಡು ಅರ್ಥಗಳ ಪೈಕಿ ಮೊದಲನೇ ಅರ್ಥದಲ್ಲಿ ಹೇತುವಿನ ಸಿದ್ಧಿ ರೂಪಂ ರೂಪಂ ಎಂಬ ಶ್ರುತಿಯನ್ನು ಅವಲಂಬಿಸಿದೆ. ಎರಡನೇ ಅರ್ಥದಲ್ಲಿ ಹೇತುವಿನ ಸಿದ್ಧಿಯ ಸೂತ್ರದಲ್ಲಿ ಹೇಳಿರುವ ಯುಕ್ತಿಗೆ ಅಧೀನವಾಗಿದೆ. ಅತಏವ ಚ ಉಪಮಾ ಇತ್ಯಂಶಸ್ಯ ವೃತ್ಯಂತರಂ ತು ತೃತೀಯಾರ್ಥೇ ಸಿ ಅತಏವ ಪೃಥಗುಪದೇಶಾತ್ ತದ್ಗುಣಸಾರತ್ವಾತ್ ಸಂಜೆ ಸೃಷ್ಟಿರಾಹೇಹಿ ಇತ್ಯುಕ್ತ ಭಿನ್ನತ್ವರೂಪ ಸಾಧ್ಯ ಸಾದೃಶ್ಯ ಬಿಂಬಾಧೀನತ್ವರೂಪ ಸಾಧನ ಧರ್ಮೈರೇವ ಉಪಮಾ ಸೂರ್ಯಕಾದಿ ದೃಷ್ಟಾಂತಃ ನತು ಉಪಾಧ್ಯಾಯ ಆಯತ್ತತ್ವಾಧೀನಂ ಯೇನ ನಿತ್ಯತ್ವಾದಿದೋಷ ಸ್ಯಾದಿತಿ ಏತದರ್ಥಂ ಸೂಚನಾ ಏವ ದ್ವಿತೀಯ ಅರ್ಥೇ ಪ್ರತಿಬಿಂಬ ಇತಿ ವಾಚ್ಯೆ ಉಪಮೇ ಇತ್ಯುಕ್ತಂ ಇತ್ಯುಕ್ತಿ. ಅತಏವ ಅಂದ ಉಪಮಾ ಸೂತ್ರದ ಅಂಶಕ್ಕೆ ಇನ್ನೊಂದು ವ್ಯಾಖ್ಯಾನ ಮಾಡಬಹುದು. ಅತಃ ಎಂಬಲ್ಲಿ ತಸಿ ಪ್ರತ್ಯಯ ತೃತೀಯ ವಿಭಕ್ತಿ ಅರ್ಥವನ್ನು ಹೇಳುವುದು. ಅತಏವ ಪೃಥಗುಪದೇಶಾತ್ ತದ್ಗುಣಸಾರತ್ವಾತ್ ಸಂಜೆಯ ಸೃಷ್ಟಿ ಎಂಬ ಸೂತ್ರಗಳಲ್ಲಿ ಹೇಳಿದ ಭಗವಂತನ ಭೇದ ಎಂಬ ಸಾಧ್ಯ ಮತ್ತು ಭಗವಂತನ ಸಾದೃಶ್ಯ ಭಗವದ್ರೂಪವಾದ ಬಿಂಬಕ್ಕೆ ಅಧೀನವಾಗಿ ಇರುವುದು ಮೊದಲಾದ ಸಾಧನಗಳು ಇವುಗಳ ದೃಷ್ಟಿಯಿಂದಲೇ ಉಪಮ ಸೂರ್ಯಕವಿ ಮೊದಲಾದ ದೃಷ್ಟಾಂತಗಳನ್ನು ಕೊಡಲಾಗಿದೆ ಹೊರತು ಜೀವಭಾವವು ಉಪಾಧಿಗೆ ಅಧೀನವಾಗಿರುವುದೆಂದು ವಿವರಿಸಲು ಆ ದೃಷ್ಟಾಂತಗಳನ್ನು ಕೊಟ್ಟಿಲ್ಲ. ಹಾಗಿದ್ದಲ್ಲಿ ಜೀವನಿಗೆ ಅನಿತ್ಯತ್ವವೇ ಮೊದಲಾದ ದೋಷಗಳು ಉಂಟಾಗುತ್ತಿದ್ದವು ಎಂದು ಈ ಅರ್ಥವನ್ನು ಸೂಚಿಸುವ ಸಲುವಾಗಿ ಸೂತ್ರದ ಎರಡನೇ ಅರ್ಥದ ದೃಷ್ಟಿಯಿಂದ ಸೂತ್ರದಲ್ಲಿ ಪ್ರತಿಬಿಂಬ ಪದವನ್ನು ಹೇಳಬೇಕಾಗಿದ್ದರೂ ಅದರ ಬದಲು ಉಪಮಾ ಪದವನ್ನು ಹೇಳಲಾಗಿದೆ. ಜೀವೇಶ್ವರಿಗೆ ಭೇದಾಭೇದವನ್ನು ನಿರಾಕರಿಸುವ ಬದಲು ಅಭೇದವನ್ನು ನಿರಾಕರಿಸುತ್ತಿರುವ ವಿವರಣೆ. ಯಾಕೆಂದರೆ ಅಭೇವಾಂಶಃ ಏವ ವಿವಾದ ತನ್ನಿರಾಸಃ. ಪೃಥಗಿಚ್ಯತ ಅತ್ರ ಉಕ್ತಂ ಭೇದಮುಪೇಚ್ಚಾಭೇದಸ್ಯಾಪಿ ಶಂಕಾನ ಆದೌ ಪುನರುಕ್ತಂ ಆದ್ಯವೃತ್ತೋ ಭೇದೆ ಅವಿಗಣಾತ್ ಅಭೇದ ಮಾತ್ರಂ ಶಂಕಿತಂ. ಜೀವನು ಈಶಾಭಿನ್ನನೆಂಬ ಅಂಶದಲ್ಲಿ ಮಾತ್ರ ವಿವಾದ ಇರುವುದರಿಂದ ಈ ಸೂತ್ರದಲ್ಲಿ ಅಭೇದವನ್ನು ಮಾತ್ರ ನಿರಾಕರಿಸಲಾಗಿದೆ. ಪೃಥಕುಪದೇಶಾತ್ ಎಂಬಲ್ಲಿ ಹೇಳಿರುವ ಭೇದವನ್ನು ಅಂಗೀಕರಿಸಿ ಅಭೇದವು ಇದೆ ಎಂದು ಶಂಕಿಸುತ್ತಿರುವುದರಿಂದ ಪೃಥುಕುಪದೇಶದಿಂದ ಈ ಅಧಿಕರಣಕ್ಕೆ ಪುನರುಕ್ತಿ ಇಲ್ಲ. ಮೊದಲನೇ ವ್ಯಾಖ್ಯಾನಕ್ಕೆ ಭೇದ ವಿಷಯದಲ್ಲಿ ವಿವಾದ ಇಲ್ಲದಿರುವುದರಿಂದ ಜೀವೇಶ್ವರಿಗೆ ಅಭೇದವನ್ನು ಮಾತ್ರ ಶಂಕಿಸಲಾಗಿದೆ ಎಂಬುದು ಇದರ ತಾತ್ಪರ್ಯ. ಇದು ಒಟ್ಟಾರೆ ತಾತ್ಪರ್ಯ ಏನು ತಿಳಿಯಬೇಕು? ಭಗವಂತನಿಂದ ಜೀವನು ಭಿನ್ನನಾಗಿದ್ದಾನೆ ಮತ್ತು ತನ್ನ ಅಧೀನವಾಗಿದ್ದಾನೆ, ಭಗವಂತನು ಸಾದೃಶ್ಯವನ್ನು ಹೊಂದಿದ್ದಾನೆ. ಇವೆಲ್ಲವನ್ನು ಸೂಚಿಸುವುದಕ್ಕೋಸ್ಕರವಾಗಿ ಜೀವ ಪ್ರತಿಬಿಂಬ ಎಂದೆನಿಸಿಕೊಳ್ಳುತ್ತಾನೆ ಎಂಬುದು ಒಟ್ಟು ಈ ಶಾಸ್ತ್ರದ ಸಂಗ್ರಹ ರೂಪವಾಗಿದೆ. ಅತಏವ ಉಪಮಾ ಸೂರ್ಯಕಾದಿವತು ಯತ್ಪೂರ್ವ ನಯೇ ದ್ವಯೇ ಭಗವದಂಶಾನಂ ಅಮಾತ್ರ ಅನಂತ ಮಾತ್ರ ಇತ್ಯಂತಂ ಐಕ್ಯಕಥನಂ ಯಚ್ಛಾರೂಪವದಿತಿ ಪ್ರಾಕೃತರೂಪರಾಹಿತ್ಯಕಥನಂ ತದುಭಯಮಯುಕ್ತಂ ಜೀವಸ್ಯ ಭಗವದಂಶಾನಂ ಭೇದಾಭೇದಾತ್ ಪ್ರಾಕೃತರೂಪತ್ವಾಚ್ಚ ಇತಿ ಶಂಕಾನ ಸಂಗತೆ. ಅತಃ ಪದೋಕ್ತ ಭಗವದುಕ್ತಿಃ ಯುಕ್ತೋ ಅಯುಕ್ತ ಇತಿ ಚಿಂತಾ. ತದರ್ಥಂ ಕಿಂ ಜೀವಃ ಪರಮಾತ್ಮ ಭಿನ್ನ ಭಿನ್ನಃ ಭಿನ್ನ ಏವ ಇತಿ ತದರ್ಥಂ ಕಿಂ ಪರಮಾತ್ಮನ ಜೀವಾನಂ ಸಮುದಾಯ ಸಮುದಾಯ ಭಾವೋ ಅತಃ ಬಿಂಬ ಪ್ರತಿಬಿಂಬ ಭಾವ ಇತಿ ತದರ್ಥಂ ಪ್ರತಿಬಿಂಬತ್ವಂ ಕಿಂ ಉಪಾಧಿಕೃತತ್ವಾದಿರೂಪಮುತ ತದಧೀನತ್ವಾದಿರೂಪಮಿತಿ ಆಜ್ಯೆ ಸ್ವಾಧೀನತ್ವ ನಿತ್ಯ ಜೀವಾನಂ ಔಪಾಧಿಕ ಪ್ರತಿಬಿಂಬತ್ವಾಯೋಗೇನ ಸಮುದಾಯತ್ವರೂಪತೆಯ ಸಮುದಾಯ ರೂಪ ಈಶ್ವರೇಣ ಭೇದಾಭೇದೌ ಔಪಾಧಿಕೆ ಭೇದೆ ಸತ್ಯಪಿ ಸ್ವಾಭಾವಿಕ ಸ್ವಭೇದವಿತಿ ಸ್ವಸ್ಮಿನ್ನಿವ ಭಕ್ತಿ ಯುಕ್ತಶ್ಚ ಇತ್ಯಾದ್ಯಲಂ ಅಂತೆ ತು ತದಧೀನತ್ವರೂಪಶ್ಚ ಪ್ರತಿಬಿಂಬಶ್ಚ ಜೀವಾನಾಂ ಯುಕ್ತಾಂತ್ವೇನ ಅತ್ಯಂತ ಭಿನ್ನೇ ಹರೌ ಭಕ್ತಿಯುಕ್ತಶ್ಚ ಇತಿ ಫಲಂ. ಪೂರ್ವಪಕ್ಷಸ್ತು ಪೃಥುಕುಪದೇಶಾದಿತ್ಯತ್ರ ಜೀವೇಶ ಭೇದೋಕ್ತಮಪಿ ಸರ್ವಚೇತನ ಸಮುದಾಯ ಈಶತ್ವೇನ ಏಕೈಕಜೀವಸ್ಯ ಪರಮಾತ್ಮನ ಭೇದಾಭೇದೇಪಿ ಭೇದವಿರೋಧಾತ್ ಔಪಾಧಿಕ ಭೇದಸ್ಯ ಚ ಸ್ವಾಭಾವಿಕ ಭೇದ ಕಾರ್ಯ ಪ್ರತಿಬಂಧಕೇನ ಸ್ವಾಭಿನ್ನೆ ತಸ್ಮಿನ್ ಭಕ್ತಿ ಅಯುಕ್ತಃ ಇತಿ ನ ಚ ಭೇದೋ ಸಿದ್ಧಃ ಚೇತನತ್ವಾದ ಅಂಶತ್ವಾತ್ ಇತ್ಯಾದಿವತಿ ತತ್ಸಿದ್ಧೇಃ ಬಿಂಬ ಪ್ರತಿಬಿಂಬಾವಸ್ತು ಔಪಾಧಿಕೋ ಅನಾದಿನಿತ್ಯಯೋ ಚ ಯೋ ಜೀವಃ ಜೀವೇಶೋ ಯೋ ನ ಯುಕ್ತಮಿತಿ. ಸಿದ್ಧಾಂತಸ್ತು ಜೀವಃ ಈಶಾ ಅಭಿನ್ನಃ ತತ್ ಪ್ರತಿಬಿಂಬತ್ವಾತ್ ಯೋ ಯತ್ ಪ್ರತಿಬಿಂಬಃ ಸ ತೇನ ಅಭಿನ್ನಃ ನ ಭವತಿ ಯಥಾ ಸೂರ್ಯಕಾದಿವತಿ ಚ ಅನುಮಾನ ವಿರೋಧೇನ ಚೇತನತ್ವಾದೇಃ ಭೇದಸಾಧಕತ್ವಾತ್ ನ ಚ ಅಸಿದ್ಧೋ ಹೇತುಃ. ಜೀವಸ್ಯಾಪಿ ಈಶ್ವರಸ್ವರೂಪಾಂಶತ್ವೇ ಪಶ್ಚಾದಿ ಸಾಮ್ಯಾಪತ್ಯ ಜ್ಞಾನ ಐಶ್ವರ್ಯಾದಿ ವಿಶೇಷ ಪ್ರಸಂಗರೂಪಯುಕ್ತ ರೂಪಂ ರೂಪಂ ಪ್ರತಿರೂಪೋ ಬಭೂವ ಇತಿ ಶ್ರುತ್ವಾ ಬಹವಃ ಸೂರ್ಯಕಃ ಯದ್ವತ್ ಸೂರ್ಯಸ್ಯ ಸದೃಶಾ ಜಲೇ ಇತಿ ಸ್ಮೃತ್ಯಾ ಚ ತತ್ಸಿದ್ಧೇಃ ನ ಚ ಅನಾದಿನಿತ್ಯ ಸೌಪಾಧಿಕ ಪ್ರತಿಬಿಂಬತ್ವಾಯೋಗಃ ಪೃಥುಗುಪದೇಶಾತ್ ಸಂಜೆ ಸೃಷ್ಟಿರಾಹ ಹಿ ತದ್ಗುಣಸಾರತ್ವಾತ್ ಇತ್ಯುಕ್ತೇಃ ಭಿನ್ನತ್ವ ತದಧೀನತ್ವ ತತ್ಸಾದೃಶ್ಯೈರೇವ ಧರ್ಮೈಃ ಪ್ರತಿಬಿಂಬತ್ವ ಉಪಗಮಾದಿತಿ. ಈ ಮೊದಲನೇ ಎರಡು ನ್ಯಾಯದಿಂದ ಭಗವದ್ ಅಂಶಗಳಿಗೆ ಅಮಾತ್ರೋ ಮಾತ್ರ ಎಂಬ ಕೊನೆಯಲ್ಲಿ ಐಕ್ಯ ಎಂದು ಹೇಳಿದ್ದು ಯಾವುದನ್ನಾದರೂ ರೂಪವಿಲ್ಲದೆಂದು, ಅಂದರೆ ಪ್ರಾಕೃತ ರೂಪವಿಲ್ಲದೆಂದು ಹೇಳಿದ್ದು, ಹೀಗೆ ಎರಡು ರೀತಿ ಹೇಳಿರುವುದು ಅಯೋಗ್ಯವೇ.
ಜೀವನಲ್ಲಿ ಭಗವದ್ ಅಂಶರೂಪ ಭೇದಾಭೇದವಿದ್ದು ಪ್ರಾಕೃತ ರೂಪವಾದ ಶಂಕಾರೂಪವಾದ ಸಂಗತಿಯು ಅತಪದದಿಂದ ಹೇಳಿದ ಭಗವಂತನಲ್ಲಿಯೇ ಭಕ್ತಿಯುಕ್ತವೂ ಅಯುಕ್ತವೂ ಎಂಬ ಆಲೋಚನೆ. ಅದಕ್ಕೆ ಜೀವನು ಪರಮಾತ್ಮನಿಂದ ಭಿನ್ನನೋ ಅಭಿನ್ನನೋ ಇಲ್ಲವೇ ಭಿನ್ನನೇ ಎಂದು. ಅದಕ್ಕೆ ಜೀವನು ಏನು ಅಂದರೆ ಪರಮಾತ್ಮನಿಂದ ಸಮುದಾಯ ಭಾವವೋ ಇಲ್ಲವೇ ಬಿಂಬ ಪ್ರತಿಬಿಂಬವೇ ಎಂದು. ಅದಕ್ಕಿಲ್ಲಿ ಪ್ರತಿಬಿಂಬತ್ವ ಉಪಾಧಿಯಿಂದ ಮಾಡಿದ್ದೋ ಇಲ್ಲವೇ ಬಿಂಬತ್ವಾಧೀನ ಕೂಡದೇ ಇದ್ದು ಸಮುದಾಯತ್ವ ರೂಪವಿದ್ದು ಗುಂಪು ರೂಪ ಈಶ್ವರನಿಂದ ಭೇದಾಭೇದವಿದ್ದು ಔಪಚಾರಿಕವಾದ ಔಪಾಧಿಕವಾದ ಭೇದವಿದ್ದರೂ ಕೂಡ ಸ್ವಾಭಾವಿಕವಾಗಿ ತನ್ನಲ್ಲಿಯೇ ಭೇದಯುಕ್ತವಾಗಿ ತನ್ನಲ್ಲಿರುವಂತೆ ಅಲ್ಲಿ ಭಕ್ತಿ ಅಯುಕ್ತವೇ ಎಂದು ಮೊದಲಿನ ಪಕ್ಷದ ವರ್ಣನೆ. ಕೊನೆಯದಲ್ಲಾದರೂ ಅವನ ಅಧೀನತ್ವರು ಪ್ರತಿಬಿಂಬಭೂತ ಜೀವಿಗಳಲ್ಲಿ ಯೋಗ್ಯವಾಗಿ ಅತ್ಯಂತ ಭಿನ್ನವಾದ ಹರಿಯಲ್ಲಿ ಭಗವಂತನಲ್ಲಿ ಭಕ್ತಿ ಮಾಡುವುದೇ ಮುಖ್ಯ ಫಲ ಎಂದಾಗಿದೆ. ಇಲ್ಲಿ ಪೂರ್ವಪಕ್ಷ ಹೇಳುವುದೇನು? ಪೃಥುಗುಪದೇಶ ಎಂಬಲ್ಲಿ ಜೀವ ಈಶ್ವರಲ್ಲಿ ಭೇದ ಹೇಳಿದರೂ ಕೂಡ ಎಲ್ಲ ಚೇತನ ಸಮುದಾಯವೇ ಈಶನಾಗಿರುತ್ತಿದ್ದು ಮತ್ತೊಬ್ಬ ಜೀವನಿಗೂ ಪರಮಾತ್ಮದ ಭೇದ ಭೇದವಿದ್ದರೂ ಭೇದವು ವಿರೋಧವಿಲ್ಲ. ಔಪಾಧಿಕ ಭೇದವಾದರೂ ಕೂಡ ಸ್ವಾಭಾವಿಕವಾದ ಭೇದ ಕಾರ್ಯಕ್ಕೆ ಪ್ರತಿಬಂಧಕವೆನಿಸಿದ್ದು ತನ್ನಿಂದ ಅಭಿನ್ನವಾದ ಅಂದರೆ ತನ್ನಲ್ಲಿಯೇ ಭಕ್ತಿ ಮಾಡುವುದು ಅಯೋಗ್ಯವೇ ಆಗಿದೆ. ಭೇದ ಮಾತ್ರ ಸಿದ್ಧವಾಗಿಲ್ಲ, ಚೇತನವಾಗಿದ್ದು ಅಂಶಭೂತವಾಗಿದೆ. ಮತ್ಸ್ಯಾದ ರೂಪಗಳಂತೆ ಅದು ಸಿದ್ಧವಾಗಿದೆ. ಬಿಂಬ ಪ್ರತಿಬಿಂಬ ಭಾವವಾದರೂ ಉಪಾಧಿಯುಕ್ತವಾಗಿದ್ದು ಅನಾದಿನಿತ್ಯರಾದ ಜೀವ ಈಶ್ವರಲ್ಲಿ ಯೋಗ್ಯವಾದುದಲ್ಲ ಎಂದಿದೆ. ಅದಕ್ಕೆ ಸಿದ್ಧಾಂತ ರೂಪವಾಗಿ ಜೀವನು ಈಶ್ವರನಿಂದ ಅಭಿನ್ನನಲ್ಲ, ಈಶ್ವರ ಪ್ರತಿಬಿಂಬಿಯಾಗಿದ್ದಾನೆ. ಯಾವನು ಯಾರ ಪ್ರತಿಬಿಂಬಿಯಾಗಿರುವನೋ ಅವನು ಅವನಿಂದ ಭಿನ್ನನಾಗಿ ಇರುತ್ತಾನೆ. ಸೂರ್ಯಕಾದಿಗಳಂತೆ ಎಂಬ ಅನುಮಾನದಿಂದಲೂ ಅಭೇದ ಸಾಧನೆ ಅಸಾಧ್ಯವೇ. ಇದರಿಂದ ಹೇತು ಅಸಿದ್ಧಿಯಾಗುವುದಿಲ್ಲ. ಜೀವನು ಈಶ್ವರನ ಸ್ವರೂಪಾಂಶವಿದೆ ಎಂದರೆ ಮತ್ಸ್ಯಾದಿ ರೂಪಗಳಿಂದ ಸ್ವಾಮಿಯು ಬರಲೆಂದು ಜ್ಞಾನ ಐಶ್ವರ್ಯ ಮೊದಲಾದ ವಿಶೇಷವಿಲ್ಲದ ಪ್ರಸಂಗರೂಪ ಮುಕ್ತಿಯಿಂದಲೂ ರೂಪಂ ರೂಪಂ ಬಭೂವ ಎಂಬ ಶ್ರುತಿಯಿಂದ ಬಹವಃ ಇತಿ ಇತ್ಯಾದಿ ಸ್ಮೃತಿಗಳಿಂದಲೂ ಸಿದ್ಧವಾಗುತ್ತದೆ. ಅನಾದಿನಿತ್ಯವಾದ ವಸ್ತುವಿನಲ್ಲಿ ಉಪಾಧಿಯುಕ್ತ ಪ್ರತಿಬಿಂಬತ್ವವು ಕೂಡಲಾರದು. ಪೃಥಗುಪದೇಶಾತ್ ಸಂಜೆ ಸುಸ್ಥಿರಾಹಿ ತದ್ಗುಣಸಾರತ್ವಾದ ಇತ್ಯಾದಿ ಯುಕ್ತಿಯು ಹೇಳುವುದರಿಂದ ಭಿನ್ನವಾಗಿದ್ದು, ಅವನ ಅಧೀನವಾಗಿದ್ದು, ಅವನ ಸದೃಶವಾಗಿದ್ದು ಮೊದಲಾದ ಧರ್ಮಗಳಿಂದ ಪ್ರತಿಬಿಂಬತ್ವ ಕೂಡುತ್ತದೆ ಎಂಬುದೇ ತಾತ್ಪರ್ಯ. ಬಿಂಬ ಪ್ರತಿಬಿಂಬ ಅಂದರೆ ಏನು? ತದಧೀನತ್ವ ತತ್ಸಾದೃಶ್ಯತ್ವಾತ್. ಆದ್ದರಿಂದ ಜೀವರು ಭಗವಂತನ ಭಿನ್ನರಾಗಿದ್ದಾರೆ, ಭಿನ್ನರಾಗಿದ್ದೇವೆ ಅಂತ ನಮ್ಮನ್ನು ನಾವು ಸೂಚಿಸಿಕೊಳ್ಳಬೇಕು. ನಾವಾರೂ ಭಗವಂತನಲ್ಲ, ನಾವು ಭಗವಂತನ ಪ್ರತಿಬಿಂಬ ಮಾತ್ರ. ಹಾಗಾದರೆ ಬಿಂಬ ಯಾರು ಅಂದರೆ ಅವನೇ ನಮ್ಮ ಬಿಂಬರೂಪಿ ಭಗವಂತ. ಹಾಗಾದರೆ ಅನಂತ ಬಿಂಬರು ಇದ್ದಾರಲ್ಲ ಅಂದರೆ ಹೌದು, ರೂಪಂ ರೂಪಂ ಪ್ರತಿರೂಪಂ ಬಭೂವ ಎಂಬ ಶ್ರುತಿಯ ಆಧಾರದಿಂದ ಭಗವಂತನ ಅನಂತ ರೂಪಗಳಿದೆ. ಆದರೆ ನಮ್ಮ ಪ್ರತಿಬಿಂಬಕ್ಕೆ ಬೇಕಾದದ್ದು ಏಕರೂಪ ಮಾತ್ರ. ಆದ್ದರಿಂದ ಭಗವಂತ ಏಕರೂಪನೂ ಹೌದು, ನಮ್ಮ ಬಿಂಬತ್ವೇನ ಅನೇಕ ರೂಪನೂ ಹೌದು. ಅನೇಕ ಜೀವಗಣಗಳ ಸಮುದಾಯದಿಂದ ಅನಂತ ರೂಪವೂ ಹೌದು. ಅವನ ಸ್ವಾಂಶಭೂತವಾದ ಅನಂತ ರೂಪಗಳಿಗೂ ಅವನು ಸ್ವಾಂಶನಾಗಿದ್ದಾನೆ. ಭಿನ್ನಾಂಶದಲ್ಲಿ ಅನಂತ ಜೀವರಾಶಿಗಳಿಗೆ ಬಿಂಬನಾಗಿದ್ದಾನೆ ಎಂಬುದೇ ಮುಖ್ಯ ತಾತ್ಪರ್ಯ. ಇದನ್ನು ನಾವು ಬಿಂಬ ಪ್ರತಿಬಿಂಬ ಭಾವದಿಂದ ತಿಳಿದುಕೊಂಡಾಗ ಸಕಲ ಜೀವರು ಭಿನ್ನರಾಗಿದ್ದಾರೆ, ಅವರ ಅಧೀನರಾಗಿದ್ದಾರೆ ಎಂಬುದನ್ನು ಸ್ಪಷ್ಟವಾಗುತ್ತದೆ. ಯಾರು ಯಾರ ಅಧೀನವೋ ಅಧೀನರಾಗಿರ್ತಕ್ಕಂಥವರು ದಾಸರು, ಯಾರ ಅಧೀನದಲ್ಲಿರುವರೋ ಅವರು ರಾಜರು, ಪ್ರಭು. ಆದ್ದರಿಂದ ನಾವು ಭಗವಂತನನ್ನು ಪ್ರಭು, ಈಶಾ ಎಂದು ನಾವು ಉಪಾಸನೆ ಮಾಡಬೇಕು. ಕೇವಲ ನೀನು ಬಿಂಬ, ನಾನು ಪ್ರತಿಬಿಂಬ ಅನ್ನುವುದಲ್ಲ. ಬಿಂಬ ಮತ್ತು ಪ್ರತಿಬಿಂಬ ಅನುಸಂಧಾನಕ್ಕೆ ಉಪಾಸನೆಗೆ ಏನು ಮಾಡಬೇಕು? ಭಗವಂತ, ನೀನು ರಾಜನಾಗಿದ್ದೀಯೇ, ಪ್ರಭುವಾಗಿದ್ದೀಯೇ, ಚಕ್ರವರ್ತಿಯಾಗಿದ್ದೀಯೇ, ಸ್ವಾಮಿಯಾಗಿದ್ದೀಯೇ ಅಂಥೇಳಿ ಉಪಾಸನೆ ಮಾಡೋದಕ್ಕೋಸ್ಕರವಾಗಿ ನಾವು ಬಿಂಬ ಪ್ರತಿಬಿಂಬತ್ವವನ್ನು ಶಾಸ್ತ್ರದಿಂದ ತಿಳಿಯಬೇಕಾಗಿರುವುದು. ಅದು ಔಪಾಧಿಕ ರೂಪವಾದದ್ದು ಅಂದರೆ ಆಯಾ ಜೀವರ ಸ್ವರೂಪವೇ ಉಪಾಧಿಯಾದ್ದರಿಂದ ಅನಂತ ರೂಪಗಳ ಭಗವಂತನು ಏಕರೂಪವಾಗಿ ಬಿಂಬನಲ್ಲಿ ಏಕಜೀವನಲ್ಲಿಯೂ ಸಹ ಅದು ಸಿದ್ಧಿಸುತ್ತದೆ ಎಂಬುದು ಶಾಸ್ತ್ರ ಪ್ರಮೇಯ ಇಲ್ಲಿ ನಿಶ್ಚಿತವಾಗಿ ನಮಗೆ ತಿಳಿದು ಬರುತ್ತದೆ. ಇಂತಹ ವಿಶೇಷ ಚಿಂತನೆಯನ್ನು ಮಾಡಿಸಿದ ಪುರಂದರದಾಸರಿಗೆ ಅನಂತ ಅನಂತ ನಮಸ್ಕಾರಗಳು ಮಾಡುತ್ತಾ ಅವರ ಅಂತರ್ಯಾಮಿಯಾದ ಪುರಂದರ ವಿಠಲನಿಗೆ ಭೂಯಿಷ್ಠ ಅಂದರೆ ಮುಕ್ತಿ ವಿಧೇಯಮ ಎಂದು ಹೇಳಿ, ಇಂತಹ ವಿಶೇಷವಾದ ಸುಜ್ಞಾನ ಪ್ರಾಪ್ತಿಯಾದದ್ದು ಕೇವಲ ಮನುಷ್ಯ ಜನ್ಮದಲ್ಲಿ ಮಾತ್ರ. ಈ ಮನುಷ್ಯ ಜನ್ಮಕ್ಕೆ ಕಾರಣವಾದ ತಂದೆ ತಾಯಿಗಳ ಅನುಗ್ರಹ ರೂಪವನ್ನು, ತಂದೆ ತಾಯಿಗಳ ಇರುವಿಕೆಗೆ ನೆರವಾದ ಗುರು ಹಿರಿಯರ ಅನುಗ್ರಹ ರೂಪವನ್ನು, ಇವರಲ್ಲಿ ತತ್ವಾಭಿಮಾನಿ ದೇವತೆಗಳು ನಿಂತು ಜ್ಞಾನವನ್ನು ಪ್ರಸಾರ ಮಾಡಿದ್ರಿಂದ ಅವರ ವಿಶೇಷ ಅನುಗ್ರಹ ರೂಪವನ್ನು, ವಿಷ್ಣುವಿನ ಆಜ್ಞಾರೂಪವಾಗಿ ಶ್ರೀ ಮುಖ್ಯ ಪ್ರಾಣ ವಾಯುದೇವರು ಎಲ್ಲರಲ್ಲೂ ನಿಂತು ಜ್ಞಾನವನ್ನು ಪ್ರಚಾರ ಮಾಡುತ್ತಿರುವುದರಿಂದ ಅವರ ಅನುಗ್ರಹ ರೂಪವನ್ನು ಚಿಂತಿಸಿ, ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರ ಭಗವಂತ ಲಕ್ಷ್ಮೀನಾರಾಯಣ ಮಾತ್ರ, ಅವನೇ ನಮ್ಮ ಬಿಂಬರೂಪ. ಆದ್ದರಿಂದ ಆ ಬಿಂಬರೂಪನಿಗೆ ನಾವು ವಿಶೇಷವಾಗಿ ಶರಣು ಹೊಂದಬೇಕು. ಹೇ ಸ್ವಾಮಿ, ನೀನು ಜಗದಂತರ್ಯಾಮಿ, ಮಮ ಸ್ವಾಮಿ, ಸರ್ವಸ್ವಾಮಿ ಎಂಬ ಅನುಸಂಧಾನಕ್ಕೆ ಬರಲಿಕ್ಕೆ ಸಾಧ್ಯ ಯಾವಾಗ ಅಂದರೆ ಬಿಂಬ ಪ್ರತಿಬಿಂಬವನ್ನು ನಾವು ಚೆನ್ನಾಗಿ ಅರಿತುಕೊಂಡಾಗ. ಆದ್ದರಿಂದ ಸರ್ವಸ್ವಾಮಿಯಾಗಿ ಇರ್ತಕ್ಕಂಥ ನಮ್ಮ ಸ್ವಾಮಿಯಾಗಿರ್ತಕ್ಕಂಥ ನಮ್ಮ ಬಿಂಬರೂಪನಾದ ಭಗವಂತನಿಗೆ ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ ಎಂದು ವಿನಮ್ರವಾಗಿ ನಮಿಸೋಣ. ಭಾರತೀಯರ ಮುಖ್ಯ ಪ್ರಾಣ ಅಂತ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.